ಪ್ರಭುಗಳವರ ದಿವ್ಯಾದ ಚರಣಕಮಲಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮನಭಾಗಿಕೊಳ್ಳುತ್ತಿರುವ ಸಮಸ್ತ ಭಕ್ತಾದಿಗಳ ಭಾವವಾಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಏನು ಹೇಳಿ? ಜಾಗೃತನಾಗು. ಇವತ್ತಿನ ಮಹಾಮಠದ ವಿಷಯ ವಿಶೇಷ ಜಾಗೃತನಾಗು. ಸುಗಂಧವಾದ ಜೀವನದೊಳಗೆ ಜನ್ಮ ತಾಳಿದೇವಿ. ಆ ಪರಂಪಿತ ಪರಮಾತ್ಮನ ಕಲ್ಪನೆ ಮೇಲೆ ಬಹಳಷ್ಟು ಅದ. ಆ ಕಲ್ಪ ಇದ್ದಂಥ ಜೀವನಕ್ಕೆ ಧನ್ಯನೂ ಮಾಡಬೇಕು, ಶುದ್ಧ ಮಾಡಬೇಕು, ಶುದ್ಧ ಮಾಡಬೇಕು, ಪರಮುಕ್ತಿ ಪಾಲನೆ ಮಾಡಬೇಕು. ಈ ಜನ್ಮ ಸಿಗದೆ ದುರ್ಲಭ ನಮ್ಗೆ, ಸಿಕ್ಕರೆ ನಮ್ಗೆ ಬಹುಲಾಭ. ಜನ್ಮ ಸಿಕ್ಕಿದ ಬಹುಲಾಭ ಅರ್ಥಾತ್ ಈ ಲೋಕದ ಈ ಲೋಕದಾಗ ಬಂದ ಬಳಿಕ ಸಂಪತ್ತು, ಅಷ್ಟೈಶ್ವರ್ಯ, ಕಿಮ್ಮತ್, ಕೀರ್ತಿ, ಮಾನ, ಸನ್ಮಾನ, ಹೆಂಡ್ರು, ಮಕ್ಕಳು, ಬಂಧು ಬಾಂಧವ ಭಾಳ ಸಿಕ್ತು. ಮತ್ತು ಹೋಗೋ ಟೈಮ್ನೆಲ್ಲ ಬಿಟ್ಟು ಹೋಗೋದು ಬಂತು. ಹ್ಯಾಂಗೆ ಬಂದೀವಿ ಹಾಗೆ ಹೋಗೋದು ಬಂತು ಹೊರತ ಪುಣ್ಯ ಮಾಡಿದ ಹೊರತ ಎಲ್ಲಿ ಹೋಗಲ್ಲ ಸಾಧ್ಯ ಇಲ್ಲ. ನಾವು ಮಾಡಿದ ಪುಣ್ಯ ನಮ್ಮ ಸಂಗಡ ಬರ್ತದೆ ಕಂಪಲ್ಸರಿ. ಈ ಜನ್ಮ ಇಲ್ಲ, ಪರಜನ್ಮ ನಮ್ಮ ಸಂಗಡ ಬರ್ತದ. ಎಂದೂ ಫೇಲ್ ಆಗಿಲ್ಲ, ಫೇಲ್ ಆಗೋನು ಸಾಧ್ಯ ಇಲ್ಲ. ಸಂಸ್ಕಾರ, ಸಭ್ಯತಾ, ಪುಣ್ಯ ನಮ್ಮ ಸಂಗಡ ಬರ್ತದೆ. ಯಾವ್ಯಾವ ಜನ್ಮದಾಗ ನಾವು ಮಾಡಿದ ಪುಣ್ಯ ನಮ್ಮ ಸಂಗಡ ಬರ್ತದೆ, ನಾವು ಮಾಡಿದ ಪಾಪ ನಮ್ಮ ಸಂಗಡ ಬರ್ತದೆ. ಪಾಪ ಎಂದು ತಪ್ಪಿಲ್ಲ, ಪುಣ್ಯ ಎಂದು ತಪ್ಪಿಲ್ಲ. ಯಾರ್ದು ಕಳ್ಕಳಿನ ತಪ್ಪಿಲ್ಲ, ಯಾರ್ದು ಹಾಯಾನು ಇವು ತಪ್ಪು ಎಂದೂ ತಪ್ಪಿಲ್ಲ, ತಪ್ಪಲಾಕ ಸಾಧ್ಯನೂ ಇಲ್ಲ ಇವು. ಹಾಂ, ಇವತ್ತು ನಾವು ಭವಿಷ್ಯಕ್ಕೆ ಮೈದಾ ತಾಕತ್ತದ, ಪುಣ್ಯ ಅದ. ಯಾವುದೋ ಮಾಡಿದ ಪುಣ್ಯದಿಂದ ಸಂಪತ್ತು ಅಷ್ಟು ವಿಷಯದ ಬಲ್ ತಾಕತ್ತದ. ನಾವು ಏನು ಮಾಡಿದ ಮುಳುಗದ ಬಳಿಕ ಅಂದ್ರೆ ನಾಳೆ ಮುಳುಗ್ಲಾಕ ಸಾಧ್ಯ ಇಲ್ಲ. ಇವತ್ತಿನ ನಾಳೆ ತೇಲದ ಗ್ಯಾರಂಟಿ ಅದ. ಹ್ಯಾಂಗೆ ಹೆಣ ನೀರಾಗ ಮುಳುಗ್ತಂದ್ರೆ ಒಂದು ಗಂಟೆ ಎರಡು ಗಂಟೆ ಬಿಟ್ಟು ಬಾರ ಚೌಬೀಸ್ ಗಂಟೆ ಐತಂದ್ರೆ ಕಂಪಲ್ಸರಿ ಹೆಣ ಮ್ಯಾಗ ಬರ್ತದೆ. ಹಂಗೆ ನೀರಾಗ ನಮ್ಮ ಕರ್ಮ ಏನು ತಪ್ಪಿಂದಿಲ್ಲ. ಈ ಲೋಕದ ಒಟ್ಟಾರೆ ಹೇಳ್ಬೇಕಂದ್ರೆ ಇಲ್ಲಿ ಮಾಡಿದ ಕರ್ಮ ಭೋಗಿಸ್ಬೇಕಾಗ್ಯದ, ಎಂದೂ ತಪ್ಪಿಲ್ಲ, ಯಾರಿಗೆ ತಪ್ಪಲಕ್ಕೂ ಸಾಧ್ಯ ಇಲ್ಲ. ಒಟ್ಟಾರೆ ತೊಟ್ಟಲ್ಲ ಇಲ್ಲಿ ಹಾಕ್ಲಕ್ಕ ಸಾಧ್ಯ ಇಲ್ಲ. ಈಗಿಲ್ಲ ತಡ ಹಾಕಾಗಲ್ಲ, ದೇರ್ ಹೇ ಮಗರ ಅಂಧೇರ್ ಏನು ತಡ ಹಾಕಾಗಲ್ಲ ಬರೋದು. ನಾವು ಮಾಡಿದ ಕರ್ಮ ಭೋಗಿಸೋದು ಗ್ಯಾರಂಟಿ ಹರ್ ವ್ಯಕ್ತಿ. ಅವ ಎಂಥ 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 ಮಹಾಂತ ಯಾಕಿಕ್ಕಲ್ಲ, ಅವ ಎಂಥದ್ಯಾಕೆ ಮಾಡಲ್ಲ ಪಾಪ, ಅವನಕ್ಕೂ ತಪ್ಪಿಲ್ಲ, ತಪ್ಪ ಸಾಧ್ಯನೂ ಇಲ್ಲ. ಇದು ಗಣಿತ ಹಿಂಗದ ಇಲ್ಲಿ ಜಾಗದಾಗ.
ಗಣಿತದ ಜನ ಗಣಿತ ಇಲ್ಲ, ಲೆಕ್ಕ ಇಲ್ಲ, ಹಿಸಾಬ್ ಕೊಡ್ಬೇಕಾಗ್ಯದ, ಹಿಸಾಬ್ ಅದ. ಅಸ್ಲಾಗ ನಮ್ದು ಒಂದು ಜಾಗೃತ ಆಗ್ಬೇಕು. ಜಾಗ್ರತೆ ಎದಕ್ಕಂತ ಅಂತ ಕೇಳಿದ್ರೆ, ನಾವು ಅಂತೇವಿ ನಿದ್ದೆಗಡಾಗಿದ್ದು, ನಾವು ನಿದ್ದೆಗಡಾಗಿದ್ದೇವನ್ರಿ ಜಾಗೃತ ಆಗ್ಲಕ್ಕ, ನಾವೆಲ್ಲ ಎಚ್ಚರಿಕಿದ್ದೇವಿ. ಎಚ್ಚರಿಕೆ ಇದ್ದಾಗ ನಾವು ಜಾಗೃತಿ ಹೆಂಗ? ಇದು ಎಚ್ಚರಿಕೆ ಇದ್ದೇವೆ ಬಳಿಕಂದ್ರೆ ನಿದ್ದೆಗಣ ಮನುಷ್ಯ ಬೇಕು ಬಳಿಕಂದ್ರೆ ನಾವು ಜೀವನದೊಳಗೆ ಎಚ್ಚರಿಕೆ ಇದ್ದೇವೆ, ಅದಕ್ಕಿಂತ ಬತ್ತರಿದ್ದೇವೆ. ನಿದ್ದೆಗಣ ಇದ್ದಂಥ ವ್ಯಕ್ತಿ ಬೇಕು ಬಳಿಕಂದ್ರೆ ನಾವು ಎಚ್ಚರಿಕೆ ಇದ್ದು ನಾವು ನಿದ್ದೆಗಣಕಿನ ಆತ ಆಚಕಿದ್ದೇವೆ. ಯಾಕ ನಮ್ಮ ಜಾಗ್ರತೆ ಮಾತೇ ಗೊತ್ತಿಲ್ಲ, ಜಾಗೃತಿ ಇದ್ದಂಥ ವಸ್ತುನೂ ಗೊತ್ತಿಲ್ಲ. ನಮ್ಗೆ ಗೊತ್ತೇ ಇಷ್ಟೇ ಅದ. ಸಂಸಾರದಾಗ ಕಣ್ಣಿಗೆ ಕಾಣಿಸ್ತು ಅದೇ ವಸ್ತು ನಮ್ಗೆ. ಹೆಂಡ್ರು ಮಕ್ಕಳು ಭೋಗ ಭಾಗ್ಯ ಸಂಪತ್ತು ಅಷ್ಟಾಶ್ವರ್ಯ ಕಿಮ್ಮತ್ ಕೀರ್ತಿ ಮಾನ ಸಮ್ಮಾನ ಉಣು ತಿನ್ನು ನಡಿ. ಇದು ಬಿಟ್ಟು ಮೈ ನಮ್ಮ ಪೈ ಗೊತ್ತೇ ಇಲ್ಲ. ಪೈ ನಾವು ಸೋಂಚ್ ಮಾಡಕ್ಕೆ ಸಾಧ್ಯವೇ ಇಲ್ಲ. ಪೈ ನಾವು ಸೋಂಚ್ ಮಾಡಿಲ್ವಿ. ಪೈ ಸೋಂಚ್ ಮಾಡೋದು ನಮ್ಗೆ ಸೋ ಸಮಯನೂ ಇಲ್ಲ. ಪೈ ಸೋಂಚ್ ಮಾಡಕ್ಕೆ ನಮ್ಗೆ ಸಾ ಆ ಆ ಸೋಂಚು ಬರಲ್ಲ ನಮ್ಗೆ. ಜಾಗ್ರತ ಈಗೂ ಆಗ ಗೊತ್ತಿಲ್ಲ, ಯಾಗ ಗೊತ್ತಿಲ್ಲ, ಹೋಗೋದು ಗ್ಯಾರಂಟಿ ಅದ. ಹೋಗೋದ್ರೊಳಗೆ ಎಚ್ಚರ ಆಗಿ. ಇಲ್ಲಿ ಯಾರ್ದು ಹೆಸರು ಉಳಿದಿಲ್ಲ, ನಂದಿಲ್ಲ ನಿಂದಿಲ್ಲ ಇರಿಲ್ಲ, ಈ ಲೋಕದಾಗ ಯಾವ್ದು ಹೆಸರಿಲ್ಲ. ಯಾವ ಪುಣ್ಯಾತ್ಮ ಕೋಟಿಗೊಬ್ಬ ವ್ಯಕ್ತಿ, ಯಾವ ಶರಣ ಸಂತ ಮಹಾಂತನೋ ಆ ವ್ಯಕ್ತಿಯ ಹೆಸರು ಇವತ್ತು ఏ ಲೋಕ ನೋಡಕ್ಕೆ ಸಾಧ್ಯ ಅದ ಹೊರತು ಅವ್ರಿಗೆ ಬಿಟ್ಟು ನೋಡಕ್ಕೆ ಯಾರ್ದಿಲ್ಲ. ನಾವು ಭಾಳ ಸಂಪತ್ತು ಕಮಾಸಿರ್ಬೋದು, ನಾವು ಭಾಳ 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 ಕುಚ್ಚು ಮಾಡ್ಬೋದು. ಬಳಿಕಂದ್ರೆ ನಾವು ಎಲ್ಲಿ ತನಕ ಅಲ್ಲಿ ತನಕ ಮುಂದಿನಕ್ಕೆ ಸೀಮಿತದ, ಸೀಮಿತ ಆಚೆ ಹೋಗ್ಲಕ್ಕೆ ಸಾಧ್ಯ ಇಲ್ಲ. ಯಾರ್ದು ಹೋಗಿಲ್ಲ, ಹೋಗ್ಲೂ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಬಲೇಸು ಬಲೇಸು ಇವತ್ತಿನ ಸತಯುಗ ದ್ವಾಪರ ಸತ್ಯಯುಗ ಕಲಿಯುಗ ಈ ಯುಗದಾಗ ಏಸ್ ಮಂದಿ ಪಂಡಿತ ಆಗಿಲ್ಲ, ಏಸ್ ಮಂದಿ ಇಂಜಿನಿಯರ್ ಆಗಿಲ್ಲ, ಏಸ್ ಮಂದಿ ಡಾಕ್ಟರ್ ಆಗಿಲ್ಲ, ಏಸ್ ಮಂದಿ ಏನಾಗಿಲ್ಲ, ಏಸ್ ಮಂದಿ ಏನಾಗಿಲ್ಲ. ಯಾರು ಕೈ ಇದ್ದಿಲ್ಲ, ಯಾರು ಗರೀಬ್ ಇದ್ದಿಲ್ಲ, ಯಾರು ಬುದ್ಧಿವಂತಿಲ್ಲ, ಯಾರು ಜ್ಞಾನವಂತಿದ್ದಿಲ್ಲ, ಯಾರು ಏನಿದ್ದಿಲ್ಲ. ಬಟ್ ನಮ್ಗೆ ಯಾರು ಪುನಃ ನಮ್ಮದು ನಮ್ಗೆ ಪುನಃ ಯಾರೇ ಇಲ್ಲ. ಈಗಿನ ಕಾಲದಾಗ ಒಂದು ಇಬ್ಬರು ಮೂರು ಮನುಷ್ಯರು ಪುನಃ ಹಿಡ್ಕೋತೇವೆ. ಮತ್ತೊಂದು ಶಂಬರ್ ವರ್ಷಕ್ಕೆ ಅವ್ರು ಭೀ ಹೋಯ್ತದ, ಮತ್ತೊಂದು ಬರ್ತಾನೆ, ಮತ್ತೊಂದು ಹೆಸರು ಇರ್ತದ. ಈ ಲೋಕದಾಗ ಯಾರ್ದು ಹೆಸರಿಲ್ಲ ಸಾಧ್ಯ ಇಲ್ಲ. ಹೆಸರಿಗಾಗಿ ಕಾರ್ಯ ಮಾಡ್ಲಕ್ಕೆ ಹೋಗ್ಬೇಡ, ಕಿಮ್ಮತ್ತಿಗಾಗಿ ಕರ್ಮ ಮಾಡ್ಲಕ್ಕೆ ಹೋಗ್ಬೇಡ. ಭಾಳ ಮಾ ನಾ ಮಹಾಂತ ನಂಗೆ ಭಾಳ ಕಿಮ್ಮತ್ತಂದ ಮೇಲೆ ನೋಡ್ಲಕ್ಕೆ ಹೋಗ್ಬೇಡ. ಕಿಮ್ಮತ್ತು ಇಲ್ಲಿ ಯಾರ್ದೇ ಇಲ್ಲ, ಯಾರ್ದು ಆಗೋದೂ ಇಲ್ಲ. ಯಾರಿಗೂ ಕಿಮ್ಮತ್ತು ಕೀರ್ತಿ ಅವನದೇ ಹೊರತು ಅವ್ನ ಬಿಟ್ಟು ಜೀವನದಾಗ ಯಾರಿಗೆ ಆಗಿಲ್ಲ, ಆಗ್ಲಿಕ್ಕೂ ಸಾಧ್ಯ ಇಲ್ಲ. ನಾವೆಲ್ಲ ಉಡ್ತಾ ಪಂಚಿದ್ದೇವಿ, ನಾವು ಬರ್ತೇವೆ ಲೋಕದೊಳಗೆ ಬಂದೇವಿ, ಮತ್ತು ಎರಡು ಮಾತಾಡ್ದೇವಿ, ಮಾಡಿದ ಕರ್ಮ ಆಯಿತು, ಅವಶ್ಯ ಮುಗೀತು, ಅವಶ್ಯ ಮುಗಿತು ಮತ್ತು ನಡೆದೇವಿ. ಇಲ್ಲಿ ಯಾನ್ ಬಿ ಇಲ್ಲ, ಯಾಗ ಭೀ ಏನಿಲ್ಲ, ಏಳು ಭೀ ಏನಿಲ್ಲ. ಎಂದು ಎಂದು ನಮ್ಮ ಕೈಲಿ ಎಂದು ಅಕರ ಮಾಡಕ್ಕೆ ಹೋಗ್ಬಾರ್ದು. ನಾವು ಎಂದೂ ಈ ಕೈಲಿ ಯಾರಿಗೆ ಕರ ಮಾಡಕ್ಕೆ ಹೋಗ್ಬಾರ್ದು. ಎಂದೂ ಈ ಕೈಲಿ ನಾವು ಜೀವನದಾಗ ಯಾರು ಅನ್ಯಾಯ ಮಾಡಕ್ಕೆ ಹೋಗ್ಬಾರ್ದು. ಈ ಬಾಯಿ ನನ್ನ ಎಂದೂ ಕೆಟ್ಟ ಯಾರಿಗೆಲ್ಲ ಹೋಗ್ಬಾರ್ದು. ಈ ಕಣ್ಣಿನ ಜೀವನದಾಗ ಏನು ಹೊರ ದಶ ನಮ್ಮ ಜೀವನದಾಗ ಈ ಶುದ್ಧ ಆಗಲಿ ಅಂತ ಕೇಳಿದ್ರೆ ಶುದ್ಧ ಆದ್ರೆ ಮಾತ್ರ ಆ ಕನ್ನಡದಾಗ ಪರಮಾತ್ಮ ಒಳಗೆ ಸಾಧ್ಯನ, ಕಾಣಿಸ್ಲಕ್ಕ ಸಾಧ್ಯನ. ಆಗ ಆ ಗ್ಲಾಸ್ ಇದ್ದಂಥ ಬಳಿಕಂದ್ರೆ ಮೈಲೆ ಭಾಳ ಕುಂತದ, ಸುಟ್ಲಿಲ್ಲ ಅದ್ರ ಒಳಗೆ ಎಂದೂ ನಮ್ಮ ಪರಮಾತ್ಮ ಕಾಣಿಸಲ್ಲ. ಪರಮಾತ್ಮ ಕಾಣಿಸ್ಬೇಕಾದ್ರೆ ನಮ್ಮ ಕರ್ಮ ಭಾಳ ಶುದ್ಧ ಬೇಕಾಗ್ಯದ, ನಮ್ಮ ಭಾವ ಭಾಳ ಶುದ್ಧ ಬೇಕಾಗ್ಯದ.
ಅವನ ಜಾಗದಾಗ ಅವನಿಚ್ಛ ಅವನಿಂದನೂ ಜೀವನಕ್ಕೆಲ್ಲ ಯಾವಾಗಲೂ ಹರ ಆಗಲ್ದಾಗ ಅವನಿಗೆ ಎಲ್ಲಿದ್ದಿ, ಯಾಗಿದ್ದಿ, ಎಲ್ಲಿದ್ದಿ, ಇಲ್ಲಿ ಜಾಗದ ಇದ್ದಿ, ಎಲ್ಲಿದ್ದಿ, ಬಾ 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 ಬಾ, ಜಾಗೃತ ಆಗು, ಸಾಕ್ಷಾತ್ಕಾರ ಆಗು, ಸಾಕ್ಷಾತ್ಕಾರ ಆಗು. ಇವತ್ತಿನ ಏಲೋಗಳು ಸಾಕ್ಷಾತ್ಕಾರ ಆಗಿಸ್ಲಾಕ ಜೀವನದಾಗ ಭಾಳ ಸಮಯ ಭಾಳಷ್ಟು ಹೋಗ್ಯಾವ. ಬಳಿಕ ನಮ್ದೇನಿಲ್ಲ, ಪರಮಾತ್ಮ ಇಚ್ಛಾ ಒಂದದ, ನೀ ನಂಗೆ ಜಾಗೃತ ಸಾಕ್ಷಾತ್ಕಾರ ಆಗು. ಒಳಗಿದ್ದಂಥ ಆತ್ಮ ಸಾಕ್ಷಾತ್ಕಾರ ಮಾಡೋದು ಮೇನ್ ಪಾಯಿಂಟ್ ಅದ. ಆದ್ರೆ ಹೊರನು ಪರಮಾತ್ಮ ನೀ ಸಾಕ್ಷಾತ್ಕಾರ ಕೊಡು ನಂಗೆ. ನನ್ನ ಅವಕಾಶ ಇಲ್ಲ, ನನ್ನ ಭಕ್ತಿ ಇಲ್ಲ, ನನ್ನ ನಂದು ಆಟದ ನನ್ನ ಧರ್ಮ ಇಲ್ಲ, ನನ್ನ ದಯಾವಂತಿಲ್ಲ, ಆಟ ಕರುಣೆ ಇಲ್ಲ, ಆಟ ದಾನ ಧರ್ಮ ಇಲ್ಲ. ನಾ ಅಳಿ ಬಳಿ ಒಂದು ಇಚ್ಛಾ ಅದ ಪರಮಾತ್ಮ ನೀ ಕ ನಿನ್ ಒಂದು ಸಾಕ್ಷಾತ್ಕಾರ ಮಾಡು. ನಾ ಭಕ್ತ ಪ್ರಹ್ಲಾದಿಲ್ಲ, ನಾ ಕನಕದಾಸ ಇಲ್ಲ, ಕಾಳಿದಿಲ್ಲ, ಕಾಳಿದಾಸ ಇಲ್ಲ, ನಾ ಅಕ್ಕ ಮಾದೇವಿ ಇಲ್ಲ, ನಾ ಮೀರಾಬಾಯಿ ಇಲ್ಲ, ನಾ ಯಾನಿಲ್ಲ ಪರಮಾತ್ಮ ನಿಮಿತ್ತ ಇದ್ದ. ಈ ಜನ್ಮದಲ್ಲಿ ನಾ ಈಟೆ ಸಂಸ್ಕಾರ ಸಿಕ್ಕಿದೆ, ಈಟೆ ಸಂಸ್ಕೃತ ಇದ್ದ ಹೊರತ ಸ್ವಲ್ಪ ನಂಗೆ ಚೇಂಜ್ ಮಾಡು, ಸ್ವಲ್ಪ ನಂಗೆ ದಯ ಮಾಡು, ಧರ್ಮ ಮಾಡು, ಕರುಣೆ ಮಾಡು, ಕ್ಷಮ ಮಾಡು, ಬುದ್ಧಿ ಶ್ರೇಷ್ಠ ಮಾಡು. ನಾ ಸದಾ ನನ್ನ ಮೇಲೆ ನಿಗಾ ಇಕ್ಕು, ಯಾವಾಗಲೂ ಕಾಯಿ ಕಾಯುವಂತ ನೀರು ನೀ ಕಾಯ್ದ್ರೆ ಮಾತ್ರ ಸಾಧ್ಯದ, ನೀ ಕಾಯಿಲ್ಲ ಜೀವನ ನಮ್ಮಲ್ಲಿ ಏನಿಲ್ಲ. ನಾವು ಹೇಳೋನು ಹೆಂಗದಿದ್ದ ಮರದ ಮೇಲೆ ಕುಂತ ಪಕ್ಷಿ, ಗಿಡದ ಮೇಲೆ ಕುಳಿದ ಕುಂತ ಪಕ್ಷಿ ಅಂತ ತಿರುಗ್ತಾದ ಮನಸ್ಸು ಹೊರಗುರು ಸಿದ್ಧನ ಪಾದಗಳಿದು ಆಗಬೇಕು ದೋಷ ಶುದ್ಧ. ಜೀವನದೊಳಗೆ ಈ ಮನಸ್ಸು ಅಂಬುದು ಹೆಂಗದ ಅಂತ ಕೇಳಿದ್ರೆ ನಮ್ಗೆ ಮನಸ್ಸಿದು ಸಿಗರೇಟ್ ಮುಳ್ಳಿದ್ದ ಪ್ರಿಯ ಅದ. ಹಾಕ್ತದ ಮುಗಿತು ಬಿಡಲ್ದೇ ಅದು ಗುಂಚ್ಕೊ ಹೋಯ್ತದೆ, ಗುಂಚ್ಕೊ ಹೋಯ್ತದೆ, ಗುಂಚ್ಕೊ ಹೋಯ್ತದೆ, ಗುಂಚ್ಕೊ ಹೋಯ್ತದೆ, ಬಿಡಲ್ಲ. ಹಂಗೆ ನಮ್ಮ ಜೀವನದೊಳಗೆ ಈ ಸಿಗರೇಟ್ ಮುಳ್ಳಿಗೆ ಪರಿ ಆಗ್ಬೇಕಾದ್ರೆ ಅವ್ನ ಕರ್ಪ ಬೇಕು, ಅವ್ನ ಕರುಣೆ ಬೇಕು, ಅವ್ನ ದೃಷ್ಟಿ ಬೇಕು, ಅವನ ಈ ಈ ಈ ಈ ಭವದೊಳಗೆ ಅವನದ ಅವನ ಇಚ್ಛೆ ನಮಗೆ ಇದ್ರ ಜೀವನದೊಳಗೆ ಭಲೆ ನಮಗೆ ಭಾಳ ಸುಗಂಧ ಸುಂದರ ಮಾಡ್ಲಕ್ಕೆ ಸಾಧ್ಯ ಅದ. ಅವ್ನ ಕರ್ಪ ಇರ್ಲಕ್ಕಾಗನು ಜೀವನ ನಮ್ಮ ಕರ್ಮ ಸುದ್ದಿಲ್ಲ ಅಂದ್ರೆ ಜೀವನ ವ್ಯರ್ಥ ಇಲ್ಲ. ನಮ್ಮ ಕರ್ಮ ಇದನ್ನು ನಾವು ಕರ್ಮ ಸುದ್ದಿರ್ಬೇಕು, ಆನಂತರ ಸೆಕೆಂಡು ಅವಕ್ಕೂ ವರ್ಷ ನಮ್ಮ ಕರ್ಮ ಸುದ್ದಿರ್ಬೇಕು, ಆನಂತರ ಅವ್ರ ಕರ್ಪ ನಾ ಅವ್ನ ಕರ್ಪ ಅದೇ ಅದ, ಬರೀ ನಮ್ಮ ಕರ್ಮ ಭಾಳ ಸುದ್ದಿರ್ಬೇಕು. ಪುಣ್ಯಾತ್ಮಳೆ ಜೀವನ ಅದ್ಭುತದ, ಸುಗಂಧದ, ಸುಂದರದ ಸಿಕ್ಕಿದ್ದಕ್ಕೆ ಭಾಳ ಭಾಳ ಸವಿಬೇಕಿದು. ಎಲ್ಲೇನಿಲ್ಲ, ಎಲ್ಲಿ ಸಿಗೋದನ್ನೂ ಇಲ್ಲ. ನೀ ಎಲ್ಲಿದ್ದೋ ಅಲ್ಲಿ ಭಾಳ ಅದ, ನೀ ಎಲ್ಲಿದ್ದೋ ವೈಕುಂಠದ, ನೀ ಎಲ್ಲಿದ್ದೋ ಸ್ವರ್ಗದ, ನೀ ಎಲ್ಲಿದ್ದೋ ಅನಂತದ, ನೀನು ಒಳಗಿಲ್ಲ ಅದ. ಒಳಗಿದ್ದ ಜ್ಯೋತಿ ನಮ್ಮ ಜೀವನದಾಗ ಕಾಣಿಸೋ ಜೀವನದ ಜಗತ್ತೇ ಕಾಣಿಸ್ತದೆ. ನಾವು ಜಗದಾಗ ಏನು ನೋಡಿಲ್ಲ, ಸುಖ ನೋಡಿಲ್ಲ, ದುಃಖ ನೋಡಿಲ್ಲ. ನಾವು ಈ ಜೀವನದಾಗ ಯಾ ನೋಡಿದ ಆಗಿಲ್ಲ, ನೋಡ್ಲಕ್ಕ ಸಿಕ್ಕಿಲ್ಲ ಸಿಕ್ಕಿಲ್ಲ. ಯಾತ್ರೆ ಮಾಡಕ್ಕೆ ಹೋಯ್ತೇವಿ, ಭಾಳ ಚಾರ್ ಹಜಾರ್ ಆಟ್ ಹಜಾರ್ ಕಿಲೋಮೀಟ್ರ್ ಹೋದೆವು. ಅದು ಆಚಾಕಿನ ಜಗತ್ತು ಭಾಳ ಅದ. ಚಾವಿ ರೂಮ್ನಾಗ ಅದ ಜಗತ್ತು, ಜಗದೊಳಗೆ ಭಾಳ ಅದ, ಜಗದಾಗ ಭಾಳ ಅದ. ಜಗನ ಯಾರು ಓಡಾಡೋದಾಗಿಲ್ಲ. ನಾವು ಭಾಳ ನಾವು ಭಾಳ ತೀಸ್ಬೇಕಿದ್ದ ಹಜಾರ್ ಕಿಲೋಮೀಟರ್ ಓಡಾಡಿ ಅದು ಆಚೆಗೆ ಮುಗಿತೇನೋ ಏನೋ ಭಾಳ ಅದ.
ತೋರಿಸ್ತೇವೆ ನಾವು, ಹಿಂಗೆ ಮಾಡಿದ, ಹಂಗೆ ಮಾಡಿದ, ಬಟ್ ಅವ ಭಾಳ ಖರ್ಚು ಮಾಡಿನ ಯಾರಿಗೆ ತೋರಿಸ್ತೇವೆ ನಾವು? ಭಾಳ ವಿಚಿತ್ರದ. ತಿಳ್ಕೊಂಡು ಜೀವನ ಭಾಳ ಉಳಿತದ, ತಿಳಿಲ್ಲ ಜೀವನ ಕಳ್ಕೊತೀರಿ. ಅದು ಜೀವನ ಸಿಕ್ಕ್ಯದ, ಇದಕ್ಕೆ ಉಪಯೋಗ ಮಾಡಿರಿ, ಜನ್ಮ ಸಾರ್ಥಕ ಮಾಡಿರಿ. ಸಮಯ ಸಿಕ್ಕ್ಯದ, ಜನ್ಮ ಸಿಕ್ಕ್ಯದ, ಜನ್ಮದ ಲಾಭ ನಾವು ಜೀವನ ಉಳಿಸೋಣ. ಯಾಕಂದ್ರೆ ಮತ್ತೆ ಮತ್ತೆ ಮರಳಿ ಮರಳಿ ಬರ್ಬೇಕು ಈ ಜೀವನಕ್ಕೆ. ಮಳೆ ಬಿತ್ತು ಹುಲ್ಲು ಬೆಳೀತು, ಬಿಸಿಲು ಬಿತ್ತು ಒಣಗೋಯ್ತು. ಇದು ನಮ್ಮ ಜನ್ಮ ಸಾರದ ಇದು. ಬಟ್ ಇದು ಮಾನವ ಜನ್ಮ ಸಿಕ್ಕ್ಯದ ಹುಟ್ಟು ಸಾವಿಂದ ಕೊನೆ ಆಗ್ಲಕ್ಕ. ಮುಕ್ತಿ ಕೇಂದ್ರ ಲಾಸ್ಟ್ ಇದು. ಎಚ್ಚರ ಆಗಲ್ಲ, ಜಾಗೃತ ಆಗಲ್ಲ. ಹೊತ್ತಾಗೆ ತಾವೆಲ್ಲ ಸದಾ ಮುಕ್ತಿವಂತರಾಗಲಿ, ಶಕ್ತಿವಂತರಾಗಲಿ. ಸಮರ್ಥ ಗುರುನಾಥ Yallalinga Siddhalinga Siddharama ನಮ್ಮೆಲ್ಲರ ಮನ್ಯಾಗ ಸದಾ ಬರೀ ನಂದಾದೀಪ ಆಗಿರಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತು.